ಪಾಪ ಜೇನ್ನೊಣ ಯಾಕೆ ಹಿಂಗಾಗಿದ್ದು ಅಚ್ಚು ಬಂಗಾರ?
ಗೊತ್ತಿಲ್ಲಮ್ಮ.
ಅಲ್ಲಿ ಎಷ್ಟೊಂದು ಗೂಡು ಕಟ್ಟಿದೆ ಅಲ್ವಾ?
ಹ್ಞೂ.
ಎಷ್ಟು ದೊಡ್ಡ ಗೂಡು ಇದ್ಯಾಕೆ? ವಾ, ರೆಕ್ಕೆ ಎಷ್ಟು ಚೆನ್ನಾಗಿ ಬಿಚ್ಚುತ್ತೆ. ಅಯ್ಯೋ ಬಿದ್ದೋಯ್ತು ಪಾಪ. ಏನು ತೊಂದರೆ ಆಯಿತು ಇದಕ್ಕೆ? ಉಲ್ಟಾ ಆಗ್ಬಿಟ್ಟಿದೆ. ಅದಿವಾಗ ಹೂವನಲ್ಲಿ ಮಕರಂದ ಹೀರಲ್ಲ ಅದು. ಅದಕ್ಕೇನೋ ತೊಂದರೆ ಆಗಿದೆ ಅದಕ್ಕೆ. ಸಪೋರ್ಟ್ ಕೊಟ್ಟರೆ ಎದ್ದು ಬರುತ್ತೆ ಅನಿಸುತ್ತೆ, ಆದರೆ ನಮಗೆ ಮುಟ್ಟೋದಿಕ್ಕೆ ಭಯ, ಮುಳ್ಳಿರುತ್ತಲ್ವಾ. ನನ್ನ ಕೈ ಮೇಲೆ ಹಾಕಬೇಡ ಬಂಗಾರ, ಸುಮ್ಮನಿರು. ಹಾಂ ನೋಡು, ನೀನು ಎಷ್ಟು ಸರಿ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಅದಕ್ಕೆ ಪಾಪ ಉಲ್ಟಾ ಬಿದ್ದೋಗುತ್ತೆ. ಜೇನುಗೂಡು ಅಲ್ಲಿದೆ, ಎಷ್ಟೊಂದು ಜೇನು ಹುಳುಗಳು ಇದೆ. ಎಷ್ಟು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ ನೋಡು ಜೇನು ಹುಳ. ಪಾಪ ಅದಕ್ಕೆ ಏನು ತೊಂದರೆನೋ ಏನೋ ನಮಗಂತೂ ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದು ಒಂದು ಜೇನು ಹುಳ ಅಲ್ಲ, ಈ ಥರ ಎಷ್ಟೊಂದು ಜೇನು ಹುಳುಗಳು ತೊಂದರೆಯಲ್ಲಿ ಸಿಕ್ಕಾಕೊಳ್ಳುತ್ತೆ ಯಾವಾಗ್ಲೂ ಅಷ್ಟೇ. ಹೇಗೆ ನಾವು ಇದನ್ನು ಕಾಪಾಡೋದು? ಯಾಕೆ ಅಂದರೆ ನಮ್ಮ ಪ್ರಕೃತಿಗೆ ಜೇನುನೊಣಗಳು ಅನ್ನೋದು ತುಂಬ ಅವಶ್ಯಕತೆ ಇದೆಯಂತೆ, ಅದಕ್ಕೋಸ್ಕರ.
ಅದ್ಯಾಕೆ ಹಂಗೆ ಹೋಗ್ತಾ ಇದೆ?
ಜೇನು ಹುಳುಗಳು, ಚಿಟ್ಟೆಗಳು, ಸ್ಪೈಡರ್ ಸ್ಪೈಡರ್ ಅದೇ ಜೇಡ, ಇವೆಲ್ಲ ನಮ್ಮ ಪ್ರಕೃತಿಗೆ ತುಂಬ ಬೇಕು. ಈ ಥರ ಪಾಪ ಇದು ಒಂಟಿಯಾಗಿ ತನ್ನ ಮನೆಯಿಂದ ದೂರ ಆಗಿದೆ. ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಹೇಗೆ ಇದನ್ನು ನಾವು ಈ ಥರ ಆಗದೇರ ಕಾಪಾಡೋದು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನಿಮಗೇನಾದರೂ ಗೊತ್ತಿದ್ದರೆ ಈ ಥರ ಆಗಬಾರ್ದು, ನಮ್ಮ ಜೇನು ಹುಳುಗಳ ರಕ್ಷಣೆ ಹೇಗೆ ನಾವು ಮಾಡೋದು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದು ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇದೆ, ರೆಕ್ಕೆ ಸರಿಗಿಲ್ವೋ ಇಲ್ಲ ಏನು ತೊಂದರೆನೋ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ಮಾತ್ರ ಇದು ಮುಳ್ಳಿರೋದ್ರಿಂದ ತುಂಬ ಹುಷಾರಾಗಿರ್ಬೇಕು. ಓಕೆ ಫ್ರೆಂಡ್ಸ್, thank you. ನಿಮಗೆ ಗೊತ್ತಿದ್ದರೆ ತಿಳಿಸಿ ಆಯಿತಾ? Thank you.